ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆಯನ್ನು ಎರಡ್ ಸಾವಿರದ ಮೂರರಿಂದ ವಿಶ್ವಸಂಸ್ಥೆ ಯುನೈಟೆಡ್ ನೇಷನ್ಸ್ ಅಂತ ಹೇಳ್ತೀವಿ, ಯುನೈಟೆಡ್ ಹೆಲ್ತ್ ಆರ್ಗನೈಸೇಷನ್ ಸೇರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ, ಜಾಗತಿಕವಾಗಿ ಸುಮಾರು ಜನ ಮೋರ್ ದನ್ ಟೂ ಪರ್ಸೆಂಟು ಸಾವುಗಳು ಆತ್ಮಹತ್ಯೆಯಿಂದ ಆಗ್ತವೆ. ಆಮೇಲೆ ನಾವು ಭಾರತದಲ್ಲಿ ನೋಡ್ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಜನ ಒಂದೇ ವರ್ಷದಲ್ಲಿ ಸಾವಿಗೀಡಾಗ್ತಾರೆ ಆತ್ಮಹತ್ಯೆ. ಸೊ ಅದಕ್ಕೆ ಕಾರಣಗಳನ್ನ ಹುಡುಕೋದು ಮತ್ತು ಅವರಿಗೆ ಮಾನಸಿಕವಾಗಿ ಏನಿದೆ ಅವರಿಗೆ ಸಮಸ್ಯೆಗಳು ಅವುಗಳನ್ನ ದೂರ ಮಾಡೋ ಸಲುವಾಗಿ ಈ ಒಂದು ಜಾಗೃತಿ ದಿನಾಚರಣೆಯನ್ನ ಹಮ್ಮಿಕೊಳ್ತಾ ಬಂದಿದ್ದೀವಿ. ಆಮೇಲೆ ಆತ್ಮಹತ್ಯೆ ಅದಕ್ಕೆ ಮುಖ್ಯ ಕಾರಣಗಳು ನಾನಾ ಬಗೆ ಇರ್ಬೋದು. ಪಾವರ್ಟಿ ಇರ್ಬೋದು, ಅಥವಾ ಫ್ಯಾಮಿಲಿ ಪ್ರಾಬ್ಲಮ್ಸು, ಲವ್ ಅಫೇರ್ಸು, ಆಮೇಲೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್, ಅವುಗಳನ್ನೆಲ್ಲ ನಾವು ಹುಡುಕಿ ಅವುಗಳಿಗೆ ಡಿಪ್ರೆಷನ್ ಮುಖ್ಯವಾಗಿ ಅಂತಂದರೆ ಈಗಾಗಲೇ ಹೇಳಿದಾಗೆ ಈಗಿನ ಒಂದು ವ್ಯವಸ್ಥೆಯಲ್ಲಿ ಡಿಪ್ರೆಷನ್ ಹೆಚ್ಚಾಗ್ತಾ ಇದೆ. ಆಮೇಲೆ ನಾವು ನೋಡ್ತಾ ಇದ್ದೀವಿ ಪಾವರ್ಟಿ ಒಂದೇ ಅಲ್ಲ, ದೊಡ್ಡ ದೊಡ್ಡ ಶ್ರೀಮಂತರು ಕೂಡ, ಆಮೇಲೆ ಅವರು ಎಕನಾಮಿಕಲಿ ಚೆನ್ನಾಗಿರೋರು ಕೂಡ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇದೊಂದು ಅವೇರ್ನೆಸ್ ಮೂಡಿಸೋ ಸಲುವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಆಮೇಲೆ ಒಂದು ವರದಿ ಪ್ರಕಾರ ಪ್ರತಿ ಹನ್ನೊಂದು ಸೆಕೆಂಡ್ಗೆ ಒಂದು ಸಾವಾಗ್ತಾ ಇದೆ. ಬಹಳ ಇದು ಗಂಭೀರ ಒಂದು ವಿಚಾರ ಅಂತಾನೆ ಹೇಳ್ಬೋದು.
ಜಾಗೃತಿ ಆಗ್ಬೇಕು ಅಂದ್ರೆ ಸೂಸೈಡ್ ಆಗೋದಕ್ಕೆ ನಿಂದ್ರಿಸೋದಕ್ಕೆ ಆಗೋದಕ್ಕೆ ನಾವು ಇವತ್ತು ಕರೆದಿರೋದು ನಿಮ್ಗೆ. ದಯಮಾಡಿ ಅವ್ರು ಏನು ಸೂಕ್ಷ್ಮ ಕೆಲವು ಹೇಳಿದ್ದಾರೆ ಅವನ್ನ ಸ್ವಲ್ಪ ಮೀಡಿಯಾದವರು ಮನಸ್ಸಲ್ಲಿ ಇಟ್ಕೊಂಡು ಕೆಲವು ಯಾವ್ದಾವ್ದು ಹೆಚ್ಚಿಗೆ ಪರಿಣಾಮ ಬೀರುತ್ತೆ ಅಂತದನ್ನ ಅವೇರ್ನೆಸ್ ಆಗಿ ಯಾವುದು ದುಶ್ಚಟಗಳು ಇರ್ತವೆ ಅದನ್ನ ಜಾಸ್ತಿ ತೋರಿಸೋದು, ಕ್ರಿಮಿನಲ್. ಯಾಕಂದ್ರೆ ಅವನ್ನ ನೋಡ್ದಂಗೆಲ್ಲ ಜನಗಳಿಗೆ ಪ್ರೇರೇಪಣೆ, ಅವನೇ ಮಾಡಿದ್ರೆ ನಾನು ಯಾಕೆ ಮಾಡ್ಬಾರ್ದು, ಸಮಥಿಂಗ್ ಲೈಕ್ ಡ್ರಗ್ ಅಡಿಕ್ಟ್ಸ್ ಆಗ್ಲಿ, ಇಲ್ಲ ಅಂದ್ರೆ ಆಲ್ಕೋಹಾಲ್ ಆಗ್ಲಿ, something which are doing the people and so many important public ಅಲ್ಲಿ ತುಂಬಾ ಫೇಮಸ್ ಇರೋದು ಅವ್ರು ಕೆಟ್ಟದ್ದು ಮಾಡಿ ತೋರಿಸ್ಬಿಟ್ರೆ ಕೆಲವು ಪ್ರೇರೇಪಣೆ ಆಗ್ತಾರೆ, ನಾವ್ ಯಾಕೆ ಮಾಡ್ಬಾರ್ದು, ಅವನೇ ಮಾಡಿದ್ದು. So these things to avoid. ನಾನು ಹೇಳೋದಿಷ್ಟೇ, ಒಂದು ಈ ಸೂಸೈಡ್ ಅನ್ನೋದು ಏನಿದೆಯಲ್ಲ, it is ಒಬ್ಬನು ಪ್ರೇರೇಪಿಸೋನು, ಅವ್ನು ಮಾಡ್ಕೊಳ್ಳೋನು, ಎಲ್ಲವೂ ಕ್ರೈಮೇ.
ಆಂಟಿ ಸೂಸೈಡಲ್ ಪ್ರಿವೆನ್ಷನ್ ಡೇ ಅಂತಂದರೆ ನಮಗೆಲ್ಲ ಗೊತ್ತಿರಬೇಕು, ಈಗೆಲ್ಲ ಸೂಸೈಡಲ್ಸ್ಗಳು ತುಂಬ ಆಗ್ತಿದ್ದಾವೆ. So almost twenty percent of the deaths ಏನಿದ್ದಾವೆ ಅದರಲ್ಲಿ ಸೂಸೈಡಲ್ ಡೆತ್ಸೇ ಜಾಸ್ತಿ ಇದ್ದಾವೆ. ಸೊ ಹಾಗಾಗಿ ನಾವು ಇದನ್ನು ಎಲ್ಲ ಜನಕ್ಕೆ ಇದ್ರ ಬಗ್ಗೆ ಅರಿವು ಮೂಡಿಸಿ, ನಾವು ಏನಾದರೂ ಅವ್ರಿಗೆ ತೊಂದರೆಗಳಿದ್ದರೆ, ಈಗ ಮನೋವೈದ್ಯ ಅಥವಾ ಮಾನಸಿಕ ಕಾಯಿಲೆಗಳಿದ್ದವರು ಸೂಸೈಡಲ್ ಟೆಂಡೆನ್ಸಿ ಇರ್ತದೆ. ಸೊ ಅಂಥವ್ರನ್ನ ನಾವು ಬೇಗ ಪತ್ತೆ ಹಚ್ಚಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಅಥವಾ ನಾವು ಮಾತ್ರೆಗಳು ಕೊಟ್ಟು ಅವರಿಗೆ ಸರಿ ಮಾಡಬೇಕು. ಜೊತೆಗೆ ನಾನು ನಮ್ಮ ಮನೋವೈದ್ಯರು ಡಾಕ್ಟರ್ ಕಿಶೋರ್ ಸರ್ ಹತ್ರ ಮಾತಾಡ್ತಾ ಇದ್ದೆ. ಸೊ ಇದನ್ನ ನಾವು ಪಿಕಪ್ ಮಾಡಿ ಪೇಷಂಟ್ಗಳಿಗೆ ನಾವು ಕೌನ್ಸಿಲಿಂಗ್ ಮಾಡಿ ಮತ್ತೆ ರಿಕರೆನ್ಸ್ ಆಗ್ದೇನೆ ನೋಡಬೇಕು ಅನ್ನೋದು ಮುಖ್ಯ ಉದ್ದೇಶ. ಸೊ ಯಾಕಂದ್ರೆ ಈಗ ಯಾರಾದರೂ ಸೂಸೈಡಲ್ ಟೆಂಡೆನ್ಸಿ ಇರೋರು ಪೇಷಂಟ್ ಬಂದಾಗ ನಾವು ಒಂದ್ಸರಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಅವ್ರಿಗೆ ಏಯ್ಟಿ ಟೈಮ್ಸ್ ಅದ್ರ ಏಯ್ಟ್ ಟು ಟೆನ್ ಟೈಮ್ಸ್ ಮತ್ತೆ ರಿಕರೆಂಟ್ ಆಗಿ ಸೂಸೈಡಲ್ ಟೆಂಡೆನ್ಸಿಗಳು ಮತ್ತೆ ಆಲೋಚನೆಗಳು ಬರ್ತಾ ಇರ್ತವೆ. ಸೊ ಅಂಥದ್ದನ್ನ ತಡೆಗಟ್ಟಬೇಕು. ಸೊ ಅಂಥ ಕೇಸ್ಗಳು ನಾವು ಐಡೆಂಟಿಫೈ ಮಾಡಿ ಅದ್ರ ಅಡ್ರೆಸ್ಗಳೆಲ್ಲ ತಗೊಂಡು ಪದೇ ಪದೇ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಮತ್ತೆ ಅವ್ರಿಗೆ ಟ್ರೀಟ್ಮೆಂಟ್ಗೆ ಹಾಕಿ ಅವ್ರಿಗೆ ಆ ಕಾಯಿಲೆಯಿಂದ ಹೊರಗೆ ಬರೋಕ್ಕೆ ನಾವು ಆ, ಪ್ರಯತ್ನ ಮಾಡಬೇಕು. Especially twenty five to forty years ಏಜಲ್ಲಿ ಈಗ ಜಾಸ್ತಿ ಪತ್ತೆ ಹಚ್ತಾ ಇದ್ದಾರೆ. So why? Because lot of stress ಇದೆ ಈಗ ಜನಕ್ಕೆ. ನಾವು ಮತ್ತೆ ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ನಾವು ಆ, ಸದೃಢರಾಗಬೇಕು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.